ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಡೈರೀಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಐದನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಆರನೇ ಅಧ್ಯಾಯವನ್ನು ಶುರು ಮಾಡೋಣ. ಅಂಶಿಕಾಳ ದೊಡ್ಡಮ್ಮನ ಮಗಳು ಸುಮಾ ತನ್ನ ತವರಿನಿಂದ ಹೊರಟು ಗಂಡನ ಮನೆಗೆ ಹೊರಟಿರ್ತಾಳೆ. ಆಗ ಅಳುತ್ತಿದ್ದ ದೊಡ್ಡಪ್ಪನನ್ನು ಅಂಶಿಕಾಳೆ ತನಗೆ ತೋಚುವ ರೀತಿ ಸಮಾಧಾನ ಮಾಡಿರ್ತಾಳೆ. ದೇವರ ಮನೆ ಮುಂದೆ ಮಣೆ ಹಾಕಿ ಸೀತಮ್ಮ, ಊರ್ಮಿಳ, ಮಣಿಕರ್ಣಿಕಾ ಹಾಗೂ ಸುಮಾಳನ್ನು ಕೂರಿಸಿ ಹರಿಶಿಣ ಕುಂಕುಮ ಕೊಟ್ಟು ಮಡಿಲು ತುಂಬಿಸಿದರು ಗಿರಿಜಮ್ಮ. ಆಗಲೇ ಕಣ್ಣಲ್ಲಿ ನೀರು ತುಂಬಿತ್ತು. ಸುಮಾ ಮತ್ತು ಆದಿ ಗಿರಿಜಾ, ಗಂಗಾಧರಯ್ಯ, ಉಷಾ, ದಿನಕರ್ ಇಬ್ಬರ ಕಾಲಿಗೂ ನಮಸ್ಕರಿಸಿ ಹೊರಡಲು ಸಿದ್ಧರಾದರು. ಮನೆ ಮಗಳನ್ನು ಬೀಳ್ಕೊಡಲು ಎಲ್ಲರೂ ಬಂದು ಬಾಗಿಲ ಮುಂದೆ ನಿಂತರು. ಸುಮಾ ಗಿರಿಜಮ್ಮನನ್ನು ತಬ್ಕೊಂಡು, ಅಮ್ಮ ಹೋಗ್ಬರ್ತೀನಿ ಎಂದಳು. ಗಂಟಲು ಉಬ್ಬಿ ದುಃಖ ಕಣ್ಣುಗಳಲ್ಲಿ ನೀರಿನ ಮೂಲಕ ಹರಿದಿತ್ತು. ಗಿರಿಜಮ್ಮ ಕೂಡ ಕಣ್ಣಲ್ಲಿ ನೀರು ತುಂಬಿಕೊಂಡು, ಸುಮಾ ಒಳ್ಳೇದಾಗ್ಲಿ ಮಗಳೇ, ನಿನ್ನ ಜೀವನ ಸುಖವಾಗಿರಲಿ, ಅತ್ತೆ ಮನೆಯಲ್ಲಿ ಒಳ್ಳೆ ಹೆಸರು ತಗೋಬೇಕು ಆಯ್ತಾ ಎಂದರು ಹಣೆಗೆ ಮುತ್ತಿಡುತ್ತಾ. ಚಿಕ್ಕಿ ಚಿಕ್ಕಪ್ಪ ಹೋಗ್ಬರ್ತೀನಿ ಎನ್ನುತ್ತಾ ಉಷಾರವರನ್ನು ತಬ್ಬಿಕೊಂಡಳು. ಒಳ್ಳೇದಾಗ್ಲಿ ಸುಮಾ, ಆಗಾಗ ಫೋನ್ ಮಾಡ್ತಾಯಿರು, ನೀನೇನು ಅಕ್ಕ ಭಾವನ ಬಗ್ಗೆ ಚಿಂತೆ ಮಾಡಬೇಡ, ನಾವು ನೋಡ್ಕೋತೀವಿ ಎಂದರು ಉಷಾ ಗಲ್ಲ ಹಿಡಿದು ಅಳಬಾರ್ದು ಎನ್ನುತ್ತಾ. ಮಗಳನ್ನು ತುಂಬಾನೇ ಹಚ್ಚಿಕೊಂಡಿದ್ದ ಗಂಗಾಧರಯ್ಯನವರು ದುಃಖ ತಡೆಯಲು ಆಗದೆ ಯಾರ ಮುಂದೆಯೂ ತೋರಲೂ ಆಗದೆ ದೂರ ನಿಂತಿದ್ದರು. ಅವರಿಗೆ ಆಸರೆಯಾಗಿ ಅಂಶಿಕಾ ಇದ್ದಳು. ಸುಮಾ ಕೂಡ ಅಪ್ಪನ ಮುದ್ದಿನ ಮಗಳು. ಅಮ್ಮನಿಗಿಂತ ಅಪ್ಪನ ಜೊತೆಯೇ ಅಟ್ಯಾಚ್ಮೆಂಟ್ ಜಾಸ್ತಿ ಅವಳಿಗೆ. ಅಪ್ಪನ ನೋಡಿ ಕಣ್ಣೀರಿನ ಕಟ್ಟೆ ಒಡೆದಿತ್ತು. ಓಡಿ ಹೋಗಿ ಅಪ್ಪನನ್ನು ತಬ್ಕೊಂಡು, ನಂಗೊತ್ತು ನಾನು ಬಿಟ್ಟಿರೋಕೆ ನಿಮ್ಗಾಗಲ್ಲ ಕಷ್ಟ ಅಂತ, ನನಗೂ ನಿಮ್ಮ ಬಿಟ್ಟು ಹೋಗೋಕೆ ಆಗ್ತಿಲ್ಲ, ನಾನೆಲ್ಲೂ ಹೋಗಲ್ಲ, ನಿಮ್ಮ ಜೊತೆನೇ ಇರ್ತೀನಿ ಎಂದು ಮಗುವಾದಳು ಸುಮಾ. ಅವಳ ಮಾತಿಗೆ ಹರಿದಿದ್ದ ಕಣ್ಣೀರನ್ನು ಒರೆಸ್ಕೊಳ್ತಾ, ಅದೆಲ್ಲ ಏನಿಲ್ಲ ಮಗಳೇ, ನಾವೆಲ್ಲ ಇಲ್ಲಿ ಆರಾಮಾಗಿಯೇ ಇರ್ತೀವಿ, ನೀನೇನು ಚಿಂತೆ ಮಾಡಬೇಡ, ನೀನು ನಿನ್ನ ಗಂಡನ ಜೊತೆ ಸುಖವಾಗಿರಬೇಕು, ಅದನ್ನೇ ನಾವೆಲ್ಲ ಬಯಸೋದು. ನಿಮ್ಮೂರೇನು ದೂರ ಇದೆಯಾ? ಇಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಹೊರಟ್ರೆ ಒಂದು ಗಂಟೆ ಜರ್ನಿ ಅಷ್ಟೇ, ನೋಡಬೇಕು ಅನ್ಸ್ದಾಗಲೆಲ್ಲ ಗಾಡಿ ತೊಗೊಂಡು ಬಂದ್ಬಿಡ್ತೀನಿ ಆಯಿತಾ, ಅಳ್ಬೇಡ, ದಿನ ಫೋನ್ ಮಾಡ್ತಾರೆ ಅಂತ ಹೇಳಿ ಎರಡೂ ಕೈಯಲ್ಲಿ ಮಗಳ ಕೆನ್ನೆ ಹಿಡಿದು ಕಣ್ಣೀರು ಹಾಕ್ಕೊಂಡು ಹೋಗ್ಬೇಡ ಮಗಳೇ, ಖುಷಿಯಾಗಿ ಹೋಗಬೇಕು ಎಂದು ಹಣೆಗೆ ಮುತ್ತಿಟ್ಟು ಸುಮಾಳ ಕೈ ಹಿಡಿದು ಕರೆದುಕೊಂಡು ಬಂದು ಆದಿ ಕೈಗೆ ಒಪ್ಪಿಸಿ, ನಮ್ಮನೆ ರಾಜ್ಕುಮಾರಿನ ನಿಮ್ಮ ಕೈಗೆ ಒಪ್ಪಿಸ್ತಾ ಇದ್ದೀನಿ ಅಳಿಯಂದರೆ, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನೀವು ನೋಡ್ಕೋತೀರಾ ಅನ್ನೋ ನಂಬಿಕೆ ನನಗಿದೆ, ಇಬ್ಬರು ನೂರು ಕಾಲ ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿದರು. ಅಂಶಿಕಾ ಕೂಡ ಕಣ್ಣೀರಾಗಿದ್ಲು. ಸುಮಾಳನ್ನು ತಬ್ಕೊಳ್ತಾ, ಹೇ ಲೂಸ್, ಏನು ಏನು ನೀನಿಲ್ಲ ಅಂದರೆ ದೊಡ್ಡಪ್ಪ ದೊಡ್ಡಮ್ಮ ಏನು ಒಂಟಿ ಆಗ್ಬಿಡ್ತಾರಾ? ನಾನಿಲ್ವಾ ಅವ್ರ ಚಿಕ್ಕ ಮಗಳು, ನಾನು ಚೆನ್ನಾಗಿ ನೋಡ್ಕೋತೀನಿ, you don't worry ಅಲ್ವೇನೋ ಪೃಥ್ವಿ ಎಂದಳು ಪೃಥ್ವಿ ಕಡೆ ನೋಡುತ್ತಾ. ಹ್ಞೂ ಮತ್ತೆ, ನೀನು ನಿಶ್ಚಿಂತೆಯಾಗಿರು ಎಂದನು ಪೃಥ್ವಿ ಇಬ್ಬರು ತಂಗಿಯರ ಹೆಗಲು ಬಳಸಿ. ಆಹಾ, ಏನು ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರಪ್ಪ, ಇವ್ರ ಡ್ರಾಮಾ ಮುಗಿಯೋಕೆ ಇನ್ನೂ ಅದೆಷ್ಟೊತ್ತಾಗುತ್ತೋ ಏನೋ ಎಂದು ಮನಸ್ಸಲ್ಲೇ ಗೊಣಗಿಕೊಳ್ಳುತ್ತಾ ಹಣೆ ನೀವಿಕೊಂಡರು ಮಣಿಕರ್ಣಿಕಾ. ಸರಿ ಬೀಗ್ರೆ, ನಾವಿನ್ನೂ ಹೊರಡ್ತೀವಿ, ಟೈಮ್ ಆಗ್ತಿದೆ, ರಾಹುಕಾಲ ಬಂದರೆ ಹೋಗೋಕ್ಕಾಗಲ್ಲ, ರಾಹುಕಾಲ ಹುಟ್ಟೋಕೆ ಮುಂಚೆ ನಾವು ಮನೆ ಬಿಡಬೇಕು, ಬರ್ತೀವಿ ಎಂದರು ಸೀತಮ್ಮ. ಹಾಗೆ ನಾಡಿದ್ದು ಮನೆಗೆ ಬರೋಕೆ ಮರಿಬೇಡಿ, ಕರಿಮಣಿ ಹಾಕ್ಸೋ ಶಾಸ್ತ್ರ ಇದೆ ಎಂದು ಮತ್ತೊಮ್ಮೆ ಗಿರಿಜಾ ಉಷಾ ಅವರಿಗೆ ನೆನಪಿಸಿ ಹೊರಟಿದ್ರು. ಆದಿ, ಸುಮಾಳನ್ ಕರ್ಕೊಂಡು ಬಾ ಎಂದು ತಾವು ಕಾರು ಹತ್ತಿ ಕೂತರು ಸೀತಮ್ಮ. ಊರ್ಮಿಳಾ ಕೂಡ ಎಲ್ಲರಿಗೂ ಹೇಳಿ ಬಂದು ಅಕ್ಕನ ಪಕ್ಕ ಕೂತರು. ಮಣಿಕರ್ಣಿಕಾ ತನ್ನ ಮನಸ್ಸಿನಲ್ಲೇ ಬೇಗ ಇಲ್ಲಿಂದ ಹೋದ್ರೆ ಸಾಕಪ್ಪ ಎಂದು ಎಲ್ಲರಿಗಿಂತ ಮೊದಲೇ ಡ್ರೈವರ್ ಪಕ್ಕದ ಸೀಟಲ್ಲಿ ಹೋಗಿ ಕೂತಿದ್ದರು. ಆದಿ ಸುಮಾ ಮತ್ತೊಮ್ಮೆ ಎಲ್ಲರಿಗೂ ಬಾಯ್ ಹೇಳಿ ಆದಿ ಸುಮಾಳ ಕೈ ಹಿಡಿದು ಅವರಿಗಾಗಿಯೇ ಇದ್ದ ಮತ್ತೊಂದು ಕಾರ್ ಹತ್ತಿ ಕೂತು ಎಲ್ಲರಿಗೂ ಕೈ ಬೀಸಿ ಬಾಯ್ ಹೇಳಿದರು. ಎರಡೂ ಕಾರುಗಳು ದಾರಿಯಲ್ಲಿ ಗಾಳಿಯನ್ನು ಸೀಳಿಕೊಂಡು ಹೊರಟವು. ಕಾರು ಹೋದ ಕಡೆಯೇ ನೋಡುತ್ತಾ ನಿಂತಿದ್ದರು ಮನೆಯವರೆಲ್ಲ. ಇತ್ತ ದೀಪು ಮತ್ತವನ ಸ್ನೇಹಿತರು ಬೆಳಗ್ಗೆನೇ ರೆಡಿಯಾಗಿ ತಿಂಡಿಯನ್ನೂ ತಿನ್ನದೆ ಆಫೀಸ್ಗೆ ಹೋಗಿದ್ರು. ರಂಗಮ್ಮ ಬಂದು ಮನೆ ಒರೆಸಿ ಸಾರಿಸಿ ಸ್ವಚ್ಛ ಮಾಡಿದ್ದಳು. ತಿಂಡಿ ಮಾಡಿ ಲಕ್ಷ್ಮಣರಾಯರು ಅಡಿಕೆ ಮಂಡಿ ಕಡೆ ಹೊರಟಿದ್ರೆ ರಾಮಚಂದ್ರರಾಯರು ಮಂಡಿಯ ಲೆಕ್ಕಾಚಾರ ನೋಡ್ತಾ ಕುಳಿತುಕೊಂಡಿದ್ರು. ಲಕ್ಷ್ಮಣ, ಬೇಗ ಬಂದ್ಬಿಡು, ಇನ್ನೇನು ಆದಿ ಮತ್ತೆ ಅವರೆಲ್ಲ ಬಂದ್ಬಿಡ್ತಾರೆ, ಆಗ್ಲೇನೆ ನಿಮ್ಮ ಅತ್ತಿಗೆ ಫೋನ್ ಮಾಡಿ ಹೇಳಿದ್ಲು ಹೊರಟಿದ್ದೀವಿ ಅಂತ ಅಂತ ರಾಮಚಂದ್ರ ತಮ್ಮನಿಗೆ ಹೇಳಿದರು. ಏನು ಜಾಸ್ತಿ ಕೆಲಸ ಇಲ್ಲ ಅಣ್ಣ, ಮದುವೆ ಇದ್ದಿದ್ರಿಂದ ಒಂದು ವಾರದಿಂದ ಆ ಕಡೆ ಹೋಗೇ ಇಲ್ಲ, ಹಾಗಾಗಿ ಒಂದು ಸುತ್ತು ಹಾಕಿ ಬಂದರೆ ಅಲ್ಲಿ ಕೆಲಸ ಮಾಡೋರಿಗೂ ಒಂದು ಭಯ ಇರುತ್ತೆ ಅಂತ ಲಕ್ಷ್ಮಣರಾಯರು ಹೇಳಿದರು. ಸರಿ ಹೊರಡು, ಬೇಗ ಬಾ. ಅಂದ ಹಾಗೆ ದೀಪು ಫೋನ್ ನೋಡಿದ್ಯಾ? ಅವನಿಗೆ ಅವನಂತೂ ಕಣ್ಣಿಗೆ ಬಿದ್ದಿಲ್ಲ, ಯಾವಾಗ ಹೋಗ್ತಾನೋ ಯಾವಾಗ ಬರ್ತಾನೋ ಒಂದೂ ಗೊತ್ತಾಗಲ್ಲ ಎಂದು ರಾಮಚಂದ್ರರು ಹೇಳಿದರೆ, ರಾತ್ರಿ ನೀವು ಮಲಗದ ಮೇಲೆ ಬಂದಿದ್ದ ಅಣ್ಣ, ಆಫೀಸ್ನಲ್ಲಿ ಏನೋ ಜಾಸ್ತಿ ಕೆಲಸ ಅಂತೆ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಹೊರಟ, ತಿಂಡಿನೂ ಮಾಡಲಿಲ್ಲ ಅಂತ ಲಕ್ಷ್ಮಣ ಅವರು ಹೇಳಿದರು. ಹೀಗೆ ಊಟ ತಿಂಡಿ ಬಿಟ್ಟು ಕೆಲಸ ಮಾಡೋ ಅವಶ್ಯಕತೆ ಏನಿಲ್ಲ, ನಮ್ಮ ಮಂಡಿಲೇ ಮಾಡೋಕ್ಕೆ ಬೇಕಾದಷ್ಟು ಕೆಲಸ ಇದ್ದಾವೆ, ಅದನ್ನೇ ನೋಡ್ಕೊಳ್ಳೋ ಅಂದರೆ ಮಾತೇ ಕೇಳಲ್ಲ. ಸರಿ ನೀನಿನ್ನು ಹೊರಡು, ಹಾಗೆ ಆ ಎಣ್ಣೆ ಮಿಲ್ ಹರಾಜಿಗಿದೆ ತಗೋತೀರಾ ಅಂತ ಕೇಳ್ಕೊಂಡು ಬಂದಿದ್ನಲ್ಲ, ಯಾರವನು? ಅವನಿಗೆ ಫೋನ್ ಮಾಡಿ ಬರೋಕೆ ಹೇಳು, ನೋಡೋಣ, ಮಾತುಕತೆ ಮುಂದುವರ್ಸೋಣ, ನಮ್ಮ ಬೆಲೆಗೆ ಒಪ್ಕೊಂಡ್ರೆ ಬಂದು ಮುಂದೆ ಹೆಜ್ಜೆ ಇಡೋಣ ಅಂತ ರಾಮಚಂದ್ರರಾಯರು ಹೇಳಿದರು. ಆಯ್ತಣ್ಣ, ನಾನು ಮಾತಾಡ್ತೀನಿ, ನೋಡೋಣ ಎಂದು ರಂಗಮ್ಮ ತಂದುಕೊಟ್ಟ ಕಾಫಿ ಕುಡಿದು ಲಕ್ಷ್ಮಣರಾಯರು ಹೊರಟರು.
ಕಾರು ಮನೆ ತಲುಪಿತ್ತು. ಎರಡು ಅಂತಸ್ತಿನ ಮನೆ. ಹೊರಗಡೆ ದೊಡ್ಡದಾಗಿ ಬಂಡಿ ಮನೆ ನಿಲಯ ಎಂದು ಬೋರ್ಡ್. ಸೀತಮ್ಮ ತಮಗೆ ಬೇಕಾದ ಹಾಗೆ ಅಚ್ಚುಕಟ್ಟಾಗಿ ಮನೆ ಇಂಟೀರಿಯರ್ ಮಾಡಿಸಿದ್ರು. ಮನೆ ಒಳಗೆ ಕಾಲಿಟ್ಟರೆ ಸಾಕು, ದೈವಿಕ ಕಳೆ ಮನೆಯಲ್ಲಿತ್ತು. ಮದುವೆ ಆದ ದಿನಾನೇ ಸುಮಾನ ಮನೆ ತುಂಬಿಸಿಕೊಂಡಿದ್ದರಿಂದ ಸೀದಾ ಒಳಗೆ ಹೋಗಲು ಬಂದ ಆದಿಯನ್ನು ತಡೆದು, ಆಚೆಯಿಂದ ಬರ್ತಾ ಇದ್ದೀರಾ, ನವಜೋಡಿಗಳು, ದೃಷ್ಟಿಯಾಗಿರುತ್ತೆ, ಇರಿ ದೃಷ್ಟಿ ತೆಗಿತೀನಿ ಎಂದು ರಂಗಮ್ಮ ಕೆಂಪು ನೀರು ಮಾಡಿ ಇಬ್ಬರಿಗೂ ದೃಷ್ಟಿ ತೆಗೆದು ಇವಾಗ ಬನ್ನಿ ಒಳಗೆ, ನಾನಿದನ್ನು ಚೆಲ್ ಬರ್ತೀನಿ ಎಂದು ಆಚೆ ನಡೆದರು. ಇದೊಂದು ಬೇರೆ ಕೇಡು, ಈ ರಂಗಮ್ಮ ತಾನೇ ಮನೆಯವಳು ಅನ್ನೋ ಥರ ಬಿಲ್ಡಪ್ ಕೊಡ್ತಾಳಲ್ಲ ಎಂದು ಬೈದುಕೊಳ್ಳುತ್ತಾ ತನ್ನ ಬ್ಯಾಗ್ ತರಲು ಕೆಲಸದ ಚೆಲುವನಿಗೆ ಹೇಳಿ ಸೀದಾ ಮೆಟ್ಟಿಲು ಹತ್ತಿ ನಡೆದರು ಮಣಿಕರ್ಣಿಕಾ. ಒಳಗೆ ಬಂದ ಮಗ ಸೊಸೆಯನ್ನು ನೋಡಿ ಮಹಾಲಕ್ಷ್ಮಿ ಕಳೆ ಎದ್ದು ಕಾಣಿಸ್ತಿದೆ. ಬಂಗಾರದ ಗುಣ ಇರೋ ಹುಡುಗಿನೇ ಸಿಗೋ ಹಾಗೆ ಮಾಡಿದ್ಯಾ ತಾಯಿ, ಅವಳು ಈ ತುಂಬು ಕುಟುಂಬಕ್ಕೆ ಹೊಂದಿಕೊಂಡು ಹೋದರೆ ಸಾಕು, ನಮ್ಮನೆ ಒಡೆಯದೇ ಇರೋ ಹಾಗೆ ನೋಡ್ಕೊಂಡ್ಬಿಟ್ರೆ ಇನ್ನೇನೂ ಬೇಡ ನನಗೆ ಎಂದು ಮನಸ್ಸಿನಲ್ಲೇ ಬೇಡ್ಕೊಳ್ತಾ, ಬನ್ನಿ ಬನ್ನಿ, ಈಗ ಬ ಈಗ ಪ್ರಯಾಣ ಎಲ್ಲ ಹೇಗಿತ್ತು, ಆರಾಮಾಗಿ ಬಂದ್ರಿ ತಾನೇ ಅಂತ ರಾಯರು ಕೇಳಿದರು. ಏನ್ರಿ ಆಗಲೇ ಲೆಕ್ಕದ ಪುಸ್ತಕ ಹಿಡ್ದು ಕೂತಿದ್ದೀರಾ, ಲಕ್ಷ್ಮಣ ಎಲ್ಲೋದ ಎಂದರು ಸೀತಮ್ಮ ಮೈದುನನನ್ನು ಹುಡುಕುತ್ತಾ. ಅವನು ನೀವು ಬರೋ ತಡ ಆಗಬಹುದು, ಅಷ್ಟಲ್ಲಿ ಮಂಡಿನ ಒಂದು ಸುತ್ತ ಹಾಕ್ಕೊಂಡು ಬರ್ತೀನಿ ಅಂತ ಈಗಷ್ಟೇ ಹೋದ. ಊರ್ಮಿಳ ಅವನಿಗೊಂದು ಫೋನ್ ಮಾಡಿ ನೀವು ಬಂದಿರೋ ವಿಷಯ ತಿಳಿಸ್ಬಿಡಮ್ಮ, ಬರಲಿ ಬೇಗ ಅವನೂ ಎಂದರು ರಾಯರು. ಆಯಿತು ಭಾವ ಎಂದರು ಊರ್ಮಿಳ. ಊರ್ಮಿ ಏನೂ ಬೇಡ ಇರು, ಅವನು ನಿಧಾನಕ್ಕೆ ಕೆಲಸ ಮುಗಿಸ್ಕೊಂಡು ಬರಲಿ, ಇಲ್ಲಿ ಬಂದು ಕೂತ್ಕೊಳ್ಳೋದೇನು ಬೇಡ ಎಂದರು ಸೀತಮ್ಮ. ರಂಗಮ್ಮ ಎಲ್ರಿಗೂ ಜ್ಯೂಸ್ ಕೊಡು, ಬಿಸಿಲು ಬೇರೆ. ಸುಮಾ ನೀನು ಹೋಗಮ್ಮ, ರೆಸ್ಟ್ ಮಾಡು, ಇವಾಗಲೇ ಹೊತ್ತೇರಿದೆ, ಈಗ ದೇವಸ್ಥಾನಕ್ಕೆ ಹೊರಟು ಲೇಟ್ ಆಗುತ್ತೆ, ಹೋಗೋಕ್ಕಾಗಲ್ಲ. ಇವತ್ತು ರೆಸ್ಟ್ ಮಾಡಿ ನಾಳೆ ಬೆಳಗ್ಗೆನೇ ಮನೆಯವರೆಲ್ಲ ಹೋಗಿ ಮಡಿಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ. ಹೋಗು, ನಿನ್ನ ಬಟ್ಟೆಗಳನ್ನೆಲ್ಲ ರೂಮಲ್ಲಿ ಜೋಡಿಸ್ಕೊ, ಆದಿ ಕರ್ಕೊಂಡು ಹೋಗು, ನಿಮ್ಮಿಬ್ಬರಿಗೂ ಅಲ್ಲಿಗೆ ಜ್ಯೂಸ್ ಕಳಿಸ್ತೀನಿ ಎಂದರು ಸೀತಮ್ಮ. ಸರಿ ಎಂಬಂತೆ ತಲೆಯಾಡಿಸಿ ಕೆಲಸದವರು ತಂದಿಟ್ಟಿದ್ದ ಸೂಟ್ಕೇಸ್ ತೆಗೆದುಕೊಂಡು ಹೋಗಲು ಹೊರಟಾಗ, ಆದಿ ತಗೊಳ್ಳೋ ಸೂಟ್ಕೇಸು, ಪಾಪ ಆ ಮಗುಗೆ ಭಾರ ಆಗಲ್ವಾ ಎಂದರು ರಾಯರು. ರಂಗಮ್ಮ ಎಲ್ಲರಿಗೂ ಜ್ಯೂಸ್ ತಂದುಕೊಟ್ಟಿದ್ರು. ರಂಗಮ್ಮ, ಆದಿ ಸುಮಾ ಮೇಲ್ ರೂಮಲ್ಲಿದ್ದಾರೆ, ಅಲ್ಲಿ ಕೊಟ್ಬಾ, ಮಣಿ ಎಲ್ಲೋದ್ಲು ಎಂದು ಸೀತಮ್ಮ ಸುತ್ತ ನೋಡಲು ಆಗ ರಂಗಮ್ಮನೇ, ಮಣಿ ಅಮ್ಮೋರು ಆಗಲೇ ರೂಮಿಗೆ ಹೋದ್ರು ಅಮ್ಮೋರೆ ಅಂದರು ಜ್ಯೂಸ್ ಗ್ಲಾಸ್ಗಳನ್ನು ಸರ್ವಿಂಗ್ ಟ್ರೇಗೆ ಇಟ್ಟುಕೊಳ್ಳುತ್ತಾ. ಸರಿ, ಅವಳಿಗೊಂದು ತೊಗೊಂಡು ಹೋಗಿ ಕೊಡು. ಬೇಸರವಿತ್ತು ಮಣಿಕರ್ಣಿಕಾ ಮೇಲೆ ಸೀತಮ್ಮನಿಗೆ. ಯಾಕೆ ಸೀತಾ, ಏನಾಯಿತು, ಯಾಕೆ ಅವಳ ಮೇಲೆ ಕೋಪ ಮಾಡ್ಕೊಂಡಿದ್ದೀಯಾ ಎಂದರು ರಾಯರು ಮಡದಿಯ ಮಾತಿನಲ್ಲೇ ಅವರನ್ನು ಅರ್ಥ ಮಾಡ್ಕೊಳ್ತಾ. ಮತ್ತೇನ್ರಿ, ನಿಮ್ಮ ಮುದ್ದಿನ ತಂಗಿಗೆ ಎಲ್ಲಿ ಹೇಗೆ ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಪಾಪ ಬೀಗರು ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ಆತಿಥ್ಯ ಮಾಡಿದ್ರು, ಆದರೆ ಇವಳು ಪ್ರತಿ ವಿಷಯಕ್ಕೂ ಅವರಿಗೆ ಅವಮಾನ ಆಗೋ ಥರ ನಡ್ಕೊಳ್ತಾ ಇದ್ಲು.
ನಾವೇನೋ ಇಲ್ಲಿ ಮನೆ ಮಗಳು ಅಂತ ಸಹಿಸ್ಕೊಳ್ತೀವಿ, ಇದೆಲ್ಲ ಗೊತ್ತಾದರೆ ಸುಮಾ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಸೊಸೆ ಮೇಲೆ ಪ್ರೀತಿ ಇತ್ತು ಸೀತಮ್ಮನಿಗೆ. ಅವಳು ಮೊದಲಿಂದಾನೂ ಹೇಗೆ ಅಂತ ನಿನಗೆ ಗೊತ್ತಿದ್ದೇ ಅಲ್ವಾ ಸೀತಾ? ಅವಳಿಗೆ ನೀವೇ ಅನುಕೂಲ ಆಗೋ ಹಾಗೆ ಅಕ್ಕ ತಂಗಿ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ಟಿದ್ರೆ ಏನು ಸವೆದು ಹೋಗ್ತಿದ್ರಾ? ನನ್ನ ತಂಗಿ ಯೋಗಕ್ಷೇಮ ನೋಡ್ಕೊಳ್ದೆ ಏನು ಮಾಡ್ತಾ ಕೂತ್ಬಿಟ್ಟಿದ್ರಿ ಅಂದರು ರಾಯರು. ಅಕ್ಕ, ಮಧ್ಯಾಹ್ನ ಅಡುಗೆಗೆ ಏನು ಮಾಡಲಿ? ಆಗಲೇ ಆಗ್ತಿದೆ ಅಂದರು ಊರ್ಮಿಳ. ಸರಿ ನಡಿ, ನಾನು ಬರ್ತೀನಿ, ನಿನಗೆ ಸಹಾಯ ಮಾಡ್ತೀನಿ. ಮದುವೆ ಶುರು ಆದಾಗಿಂದನೂ ಬರೀ ಅನ್ನ ಸ್ವೀಟು ತಿಂದು ಬಾಯೆಲ್ಲ ಒಂಥರ ಆಗಿದೆ. ಖಾರವಾಗಿ ನನಗೆ ಬದನೆಕಾಯಿ, ಹಸಿ ಮೆಣಸು, ಟೊಮೆಟೊ ಎಲ್ಲ ಬೇಯಿಸಿ ಕಿವುಚಿ ಗೊಜ್ಜು ಮಾಡಿ ಮುದ್ದೆ ಮಾಡಿಕೊಡೆ, ನೀನು ಚೆನ್ನಾಗಿ ಮಾಡಿ ಕೊಡ್ತೀಯ. ಹಾಗೆ ಬೇರೆಯವರಿಗೆ ಟೊಮೆಟೊ ಬೇಳೆ ಸಾರು, ಅನ್ನ, ಬೆಂಡೆಕಾಯಿ ಪಲ್ಯ, ಹೆಸರು ಬೇಳೆ ಮಾಡಿಬಿಡು. ಹಾಗೆ ಸೊಸೆ ಮೊದಲ ಸಾರಿ ಮನೆಗೆ ಬಂದಿರೋದು, ಅವರಿಬ್ಬರಿಗೆ ಅಂತ ಏನಾದರೂ ಸ್ವೀಟ್ ಮಾಡಿಬಿಡು ಎಂದು ಊರ್ಮಿಳಾಗೆ ಸಹಾಯ ಮಾಡಲು ಅಡುಗೆ ಮನೆ ಕಡೆ ನಡೆ ನಡೆಟ ಹೊರಟರು ಸೀತಮ್ಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.